ಪ್ರಸಿದ್ಧ ನಾಗಾರಾಧನಾ ಕ್ಷೇತ್ರಗಳಲ್ಲಿ ಒಂದಾದ ಕುಡುಪು ಶ್ರೀ ಅನಂತಪದ್ಮನಾಭ ದೇವಸ್ಥಾನದಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮ ಸಡಗರದ shashti brahmarathotsava ಬುಧವಾರ ನಡೆಯಿತು. ಮುಂಜಾನೆಯಿಂದಲೇ ಅನ್ನಛತ್ರದಲ್ಲಿ ಕೊಪ್ಪರಿಗೆ ಮುಹೂರ್ತ ನಡೆದು ಶ್ರೀ ಅನಂತಪದ್ಮನಾಭ ದೇವರಿಗೆ ಉಷಾಕಾಲದ ಪೂಜೆ, ವಿಶೇಷ ಪಂಚಾಮೃತ ಅಭಿಷೇಕ, ನವಕ ಕಲಶಾಭಿಷೇಕ, ನವಕ ಪ್ರಧಾನ ಹೋಮ ಹಾಗೂ ಬ್ರಹ್ಮರಥದ ರಥ ಕಲಶ, ಶ್ರೀ ಅನಂತಪದ್ಮನಾಭ ದೇವರಿಗೆ ವಿಶೇಷವಾದ ಅರ್ಚನೆ, ಸಹಸ್ರನಾಮಾರ್ಚನೆ, ಅಷ್ಟೋತ್ತರ ಅರ್ಚನೆ ಸೇವೆಗಳು, ಹಾಲು ಪಾಯಸ ಸೇವೆಗಳು ನಡೆದವು. ಬಳಿಕ ಶ್ರೀ ಅನಂತಪದ್ಮನಾಭ ದೇವರಿಗೆ ವಿಶೇಷ ಹರಿವಾಣ ನೈವೇದ್ಯ ಸಮರ್ಪಣೆಗೊಂಡಿತು. shashti ಉತ್ಸವದ ವಿಶೇಷ ಮಹಾನೈವೇದ್ಯ ಅರ್ಪಣೆಗೊಂಡ ಬಳಿಕ ಶ್ರೀ ಅನಂತಪದ್ಮನಾಭ ದೇವರಿಗೆ ಷಷ್ಠಿಯ ಮಧ್ಯಾಹ್ನದ ಮಹಾಪೂಜೆ, ಪಲ್ಲಪೂಜೆ ನಡೆಸಲಾಯಿತು. ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶ್ರೀ ದೇವರ ಬಲಿ ಹೊರಟು ರಾಜಾಂಗಣದಲ್ಲಿ ವಾದ್ಯ ಸುತ್ತು, ಸರ್ವವಾದ್ಯ ಸುತ್ತು ಸೇವೆಗಳು ನಡೆದ ಬಳಿಕ ರಾಜಬೀದಿಯಲ್ಲಿ ಶ್ರೀ ಅನಂತಪದ್ಮನಾಭ ದೇವರ ವೈಭವದ ಬ್ರಹ್ಮರಥಾರೋಹಣ ನಡೆಯಿತು. ಭಕ್ತರಿಂದ ಬ್ರಹ್ಮರಥಕ್ಕೆ ವಿಶೇಷವಾದ ತೆಂಗಿನಕಾಯಿ ಒಡೆಯುವ ಸೇವೆಯಾಗಿ ಬ್ರಹ್ಮರಥದಲ್ಲಿ ಶ್ರೀದೇವರಿಗೆ ವಿಶೇಷ ಮಹಾಪೂಜೆ ನಡೆಸಲಾಯಿತು. ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚಿನ ಭಕ್ತರು ಶ್ರೀದೇವರ ವಿಶೇಷ ಅನ್ನಪ್ರಸಾದ ಸ್ವೀಕರಿಸಿದರು. ಭಕ್ತರಿಂದ ಶ್ರೀದೇವರಿಗೆ ಇಪ್ಪತ್ತೆರಡು ಸಾವಿರ ತಂಬಿಲ, ಆರು ಸಾವಿರ ಪಂಚಾಮೃತ ಅಭಿಷೇಕ, ಮೂವತ್ತು ಸಾವಿರ ಸಿಯಾಳ ಅರ್ಪಣೆಗೊಂಡಿತು. ಅನುವಂಶಿಕ ಆಡಳಿತ ಮೊಕ್ತೇಸರ, ಅನುವಂಶಿಕ ಮೊಕ್ತೇಸರ ಕೆ ನರಸಿಂಹತಂತ್ರಿ, ಅನುವಂಶಿಕ ಮೊಕ್ತೇಸರ, ಅನುವಂಶಿಕ ಅರ್ಚಕ ಕೆ ಮನೋಹರ ಭಟ್, ಅನುವಂಶಿಕ ಮೊಕ್ತೇಸರ, ಅನುವಂಶಿಕ ಪವಿತ್ರ ಪಾಣಿ ಕೆ ಬಾಲಕೃಷ್ಣ ಕಾರಂತ್, ಮೊಕ್ತೇಸರ ಭಾಸ್ಕರ ಕೆ, ಕಾರ್ಯನಿರ್ವಹಣಾಧಿಕಾರಿ ಪ್ರವೀಣ್, ಪ್ರಮುಖರಾದ ಸುಜನ್ ದಾಸ್ ಕುಡುಪು, ಉದಯ್ ಕುಮಾರ್ ಕುಡುಪು, ಕೆ ಕೃಷ್ಣರಾಜತಂತ್ರಿ, ವಾಸುದೇವರಾವ್ ಕುಡುಪು, ಚಂದ್ರಹಾಸ್ ರೈ ವಾಮಂಜೂರು, ಕುಡುಪು ಪ್ರಕಾಶ್ ಭಟ್, ರಾಘವೇಂದ್ರ ಭಟ್ ಕುಡುಪು ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.